ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ವಚನ ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣನವರದು. ವಚನ ಇಂತಿದೆ: ಬಸವಣ್ಣ ಮರ್ತ್ಯಲೋಕಕ್ಕೆ ಬಂದು ಮಹಾಮನೆಯ ಕಟ್ಟಿ, ಭಕ್ತಿ ಜ್ಞಾನವೆಂಬ ಜ್ಯೋತಿಯ ನೆತ್ತಿ ತೋರಲು ಸುಜ್ಞಾನವೆಂಬ ಪ್ರಭೆ ಪಸರಿಸಿತಯ್ಯ ಜಗದೊಳಗೆ. ಬೆಳಗಿನೊಳು ತಿಳಿದು ನೋಡಿ ಹರೆದಿದ್ದ ಶಿವಗಣಗಳೆಲ್ಲ ನೆರೆದು ಕೂಡಿತ್ತಯ್ಯ. ಕೂಡಲ ಚೆನ್ನ ಸಂಗಮ ದೇವಾ, ನಿಮ್ಮ ಶರಣ ಬಸವಣ್ಣನ ಕೃಪೆಯಿಂದ ಪ್ರಭುದೇವರ ನಿಜವನರಿದು ನಿಶ್ಚಿಂತರಾದರಯ್ಯ ಶಿವಗಣಗಳೆಲ್ಲರೂ. ಈಗ ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣನವರು ಈ ವಚನದಲ್ಲಿ ಬಸವಣ್ಣನ ಅವತಾರದ ಮಹತ್ವ ಮತ್ತು ಅವರ ಕೃಪೆಯಿಂದ ಆದ ಆಧ್ಯಾತ್ಮಿಕ ಪುನರುಜ್ಜೀವನವನ್ನು ಅತ್ಯಂತ ಕಾವ್ಯಮಯವಾಗಿ ವರ್ಣಿಸಿದ್ದಾರೆ. ಬಸವಣ್ಣ ಮರ್ತ್ಯಲೋಕಕ್ಕೆ ಬಂದು ಮಹಾಮನೆಯ ಕಟ್ಟಿ ಎಂದರೆ ಬಸವಣ್ಣನು ಈ ಭೂಲೋಕಕ್ಕೆ ಅವತರಿಸಿ ಅನುಭವ ಮಂಟಪವೆಂಬ ಮಹಾನ್ ಆಧ್ಯಾತ್ಮಿಕ ಸಂಸ್ಥೆಯನ್ನು ನಿರ್ಮಿಸಿದರು. ಅದೇ ಜಗತ್ತಿನ ಮೊಟ್ಟ ಮೊದಲ ಪ್ರಜಾಸಂಸತ್ತು ಮತ್ತು ಅದು ಪ್ರಜಾಪ್ರಭುತ್ವದ ತವರೂರು. ಭಕ್ತಿ ಜ್ಞಾನವೆಂಬ ಜ್ಯೋತಿಯನ್ನೆತ್ತಿ ಅಂದರೆ ಅವರು ಭಕ್ತಿ ಮತ್ತು ಜ್ಞಾನ ಸಂಯೋಜಿತವಾದ ದಿವ್ಯ ಜ್ಯೋತಿಯನ್ನು ಎತ್ತಿ ಹಿಡಿದರು. ಇದು ಕೇವಲ ಆಚಾರ ಅನುಷ್ಠಾನದ ಭಕ್ತಿಯಲ್ಲ, ಜ್ಞಾನಪೂರ್ಣ ಭಕ್ತಿ. ಸುಜ್ಞಾನವೆಂಬ ಪ್ರಭೆ ಪಸರಿಸಿತು ಜಗದೊಳಗೆ. ಈ ಸತ್ಯ ಜ್ಞಾನದ ಕಿರಣಗಳು ಇಡೀ ಜಗತ್ತಿನಲ್ಲಿ ಹರಡಿದವು. ಬೆಳಗಿನೊಳು ತಿಳಿದು ನೋಡಿ ಹರೆದಿದ್ದ ಶಿವಗಣಗಳೆಲ್ಲ ನೆರೆದು ಕೂಡಿತು. ಅಂದರೆ ಈ ಆಧ್ಯಾತ್ಮಿಕ ಬೆಳಕನ್ನು ಕಂಡು ಹಿಂದೆ ಚದುರಿ ಹೋಗಿದ್ದ ಶಿವಭಕ್ತರೆಲ್ಲರೂ ಮತ್ತೆ ಒಟ್ಟಾಗಿ ಸೇರಿದರು. ಇದು ಬಸವಣ್ಣನ ಸಮಾಜ ಸುಧಾರಣೆ ಮತ್ತು ಆಧ್ಯಾತ್ಮಿಕ ಪುನರುದ್ಧಾರಣೆಯ ಶಕ್ತಿಯನ್ನು ತೋರುತ್ತದೆ. ಬಸವಣ್ಣನ ಕೃಪೆಯಿಂದ ಪ್ರಭುದೇವರ ನಿಜವನರಿದು ನಿಶ್ಚಿಂತರಾದರು. ಬಸವಣ್ಣನ ಅನುಗ್ರಹದಿಂದ ಎಲ್ಲ ಶಿವಗಣರು ಈಶ್ವರನ ನಿಜ ಸ್ವರೂಪವನ್ನು ಅರಿತು ಸಂಪೂರ್ಣ ಶಾಂತಿ ಮತ್ತು ಆನಂದವನ್ನು ಪಡೆದರು. ನಿಶ್ಚಿಂತ ಎಂದರೆ ಚಿಂತೆರಹಿತ, ಭಯರಹಿತ ಸ್ಥಿತಿ. ಈ ವಚನ ಬಸವಣ್ಣನನ್ನು ಕೇವಲ ಸಮಾಜ ಸುಧಾರಕನಾಗಿ ಮಾತ್ರವಲ್ಲ, ಆಧ್ಯಾತ್ಮಿಕ ಗುರುವಾಗಿಯೂ ಸ್ತುತಿಸುತ್ತದೆ. ಈ ವಚನವನ್ನು ಒಂದು ಉದಾಹರಣೆಯೊಂದಿಗೆ ನೋಡೋಣ. ಕತ್ತಲೆಯ ರಾತ್ರಿಯಲ್ಲಿ ಎಲ್ಲೆಡೆ ಚದುರಿ ಹೋಗಿದ್ದ ಪ್ರವಾಸಿಗರು ದೂರದಿಂದ ದೀಪದ ಬೆಳಕು ಕಂಡಾಗ ಅದರ ಕಡೆ ಓಡೋಡಿ ಹೋದರಂತೆ. ಆಧ್ಯಾತ್ಮಿಕ ಕತ್ತಲೆಯಲ್ಲಿ ದಿಗ್ಭ್ರಮೆಗೊಂಡಿದ್ದ ಶರಣರು ಬಸವಣ್ಣನ ಜ್ಞಾನ ಜ್ಯೋತಿ ಕಂಡು ಅವರ ಬಳಿಗೆ ಸೇರಿದರು.
ಈ ವಚನ ಮತ್ತೊಮ್ಮೆ ಓದುತ್ತೇನೆ. ಬಸವಣ್ಣ ಮರ್ತ್ಯಲೋಕಕ್ಕೆ ಬಂದು ಮಹಾಮನೆಯ ಕಟ್ಟಿ, ಭಕ್ತಿ ಜ್ಞಾನವೆಂಬ ಜ್ಯೋತಿಯ ನೆತ್ತಿ ತೋರಲು, ಸುಜ್ಞಾನವೆಂಬ ಪ್ರಭೆ ಪಸರಿಸಿತಯ್ಯ ಜಗದೊಳಗೆ. ಬೆಳಗಿನೊಳು ತಿಳಿದು ನೋಡಿ ಹರೆದಿದ್ದ ಶಿವಗಣಗಳೆಲ್ಲ ನೆರೆದು ಕೂಡಿತ್ತಯ್ಯ. ಕೂಡಲ ಚೆನ್ನ ಸಂಗಮ ದೇವಾ, ನಿಮ್ಮ ಶರಣ ಬಸವಣ್ಣನ ಕೃಪೆಯಿಂದ ಪ್ರಭುದೇವರ ನಿಜವನರಿದು ನಿಶ್ಚಿಂತರಾದರೆಯ ಶಿವಗಣಗಳೆಲ್ಲರೂ. ಇಂಥ ಒಂದು ಅದ್ಭುತ ವಚನವನ್ನು ನಮಗೆ ದಯಪಾಲಿಸಿದ ಆ ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣನವರಿಗೊಂದು ದೊಡ್ಡ ಶರಣು ಶರಣಾರ್ಥಿಗಳು. ಮತ್ತೊಂದು ವಚನದೊಂದಿಗೆ ಮತ್ತೆ ಕೂಡೋಣ. ನಿಮಗೂ ಕೂಡ ಶರಣು ಶರಣಾರ್ಥಿಗಳು.